Hello
Hello sir, Umesh ಅವರಾ?
ಹಾಂ ಹೌದಮ್ಮ, ಹೇಳಿ.
ಸರ್, ನಾನು ಹೇಮಾವತಿ ಮಾತಾಡ್ತಾ ಇರೋದು.
ಹಾಂ ಹೇಳಮ್ಮ ಹೇಳಮ್ಮ.
ಸರ್, ಸ್ವಲ್ಪ ಕೆಲಸ ಇತ್ತು.
ಹಾಂ, ಫಸ್ಟು ಆ ಕೆಲಸ ಮಾಡಿ ಮುಗಿಸ್ಬಿಡಮ್ಮ, ಆಮೇಲೆ ಮಾತಾಡಿದ್ರಾಯ್ತು. ಯಾಕೆಂದರೆ ನಾನು ಎಲ್ಲೂ ಹೋಗಲ್ಲ, ನೀನು ಎಲ್ಲೂ ಹೋಗಲ್ಲ, ಓಕೆನಾ?
Sir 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 sir
Hello
sir, ತೆಂಗಿನಕಾಯಿ ವ್ಯಾಪಾರಿ ಉಮೇಶ್ ಅವರಾ?
ಹಾಂ ಹೌದಮ್ಮ, ಹೇಳಿ.
ಸರ್, ತೆಂಗಿನಕಾಯಿ ಹೆಂಗೆ ಹಾಕ್ಕೊಡ್ತೀರಾ ನೀವು?
ಹಾಂ, ಬ್ಯಾಗಲ್ಲಿ ಹಾಕ್ಕೊಡ್ತೀವಮ್ಮ.
Sir sir
Hello
hello sir, Umesh ಅವರಾ?
ಹಾಂ ಹೌದಮ್ಮ, ಹೇಳಿ.
ಸರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ಓ thanks ಅಮ್ಮ, thanks.
Sir, party?
ಓ, ನಮ್ಮ ಪಾರ್ಟಿನಾ? ನಮ್ಮದು ಪ್ರಜಾಕೀಯ ಅಮ್ಮ.
Sir sir ರೀ, ಈ ಆನ್ಲೈನಲ್ಲಿ ಏನೋ ಬುಕ್ ಮಾಡಬಾರ್ದು ಕಣ್ರಿ.
ಹಾಂ, ಯಾಕಮ್ಮ ಏನಾಯ್ತು?
ನಾವು ಬುಕ್ ಮಾಡೋದೊಂದು, ಅದು ಬರೋದೊಂದು.
ಯಾಕೆ ಏನಾಯ್ತು ಕೊಡಿ ಇಲ್ಲಿ ನೋಡೋಣ. ಹಾಂ, ಕರೆಕ್ಟಾಗೆ ಬಂದಿದೆಯಲ್ಲ.
ಏನ್ ಬಂದಿದೆ? ಸೀರೆ ಮಾತ್ರ ಬಂದಿದೆ, ಸೀರೆ ಉಟ್ಕೊಂಡಿರೋ ಹುಡುಗಿ ಬಂದಿಲ್ಲಲ್ಲ.
ಹಾಂ, ಹುಡುಗಿ ಹುಡುಗಿ ಯಾಕೆ ನಿನಗೆ?
ಅಯ್ಯೋ, ನಾನು ಸೀರೆ ನನಗಾಗತ್ತೆ, ಹುಡುಗಿ ನನ್ ಮಗನ್ಗಾಗತ್ತೆ ಅಂತ ಬುಕ್ ಮಾಡಿದ್ದೆ, ಎರಡು ಬರ್ತಾವಂತೇಳಿ.
ಹ್ಞೂ
ನೋಡಿದ್ರೆ ಸೀರೆ ಮಾತ್ರ ಕಳ್ಸಿದಾರೆ, ಹುಡುಗಿನೇ ಕಳ್ಸಿಲ್ಲ.
ಯಾವ ಇವು ಇವೆಲ್ಲ?
ಚಿನ್ನು,
ಹಾಂ ಹೇಳಮ್ಮ.
ನೀನ್ ಅನ್ಕೊಂಡಂಗೆ ನನ್ನೇ ಮದುವೆ ಮಾಡ್ಕೊಂಡಿಯಲ್ಲ, ನಿನ್ಗೇನ್ ಅನ್ಸುತ್ತೆ?
ಹಾಂ, ಹ್ಮ್ ಯಾಕೋ ಈ ಪ್ರಶ್ನೆನೇ ಸರಿ ಇಲ್ವಲ್ಲ. ಅಂದ್ರೆ ಮದುವೆ ಮಾಡಿ ಮದುವೆ ಮಾಡ್ಕೊಂಡು ವಸ್ತ್ರಲ್ಲ ಈಗ
ಹಾ, ವಸ್ತ್ರಲ್ಲೇ ಹೇಳು.
ವಸ್ತ್ರಲ್ಲ
ಹ್ಮ್
ಈ ಸೃಷ್ಟಿಯಂಥ ಚೆಲುವಿನಾಲಯ, ಸೌಂದರ್ಯದ ಈ ನೆಲೆ ದೇವಾಲಯ.
ಈಗ ಹ್ಮ್
ಈಗ
ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ಅಯ್ಯೋ, ಹೋಗಿ ಹೋಗಿ ನಿನ್ನ ಕೇಳದ್ನಲ್ಲ, ನನಗ್ ಬುದ್ಧಿ ಇಲ್ಲ.
ಸಿನಿಮಾ, ಈ ಮದುವೆನಲ್ಲಿ ಈ ಪುರೋಹಿತರು ಆಕಾಶದಲ್ಲಿ ಅಷ್ಟೊಂದು ನಕ್ಷತ್ರ ಇದ್ರು ಎಲ್ಲಾ ನಕ್ಷತ್ರಗಳನ್ನ ಬಿಟ್ಟು ಅರುಂಧತಿ ನಕ್ಷತ್ರನೇ ತೋರಿಸ್ತಾರಲ್ಲ, ಯಾಕೆ?
ಹಾ ಹ್ಮ್ ಹ್ಮ್ ಯಾಕೆ ಅಂದ್ರೆ ಆ ಪುರೋಹಿತರಿಗೆ ಗೊತ್ತು, ಮದ್ವೆ ಆದ್ಮೇಲೆ ಮಿಕ್ಕೆಲ್ಲಾ ನಕ್ಷತ್ರಗಳನ್ನು ನಾವು ತೋರಿಸ್ತೀವಿ ಅಂತ, ಅದಕ್ಕೆ.
ಹೌದಾ?
ಹ್ಮ್.
ಹಾ.
ಹೇಮಾ, ಹೇಮಾ, ಸ್ವಲ್ಪ ಬಾಮ್ಮ ಇಲ್ಲಿ.
ಏನ್ ಮಾವ, ಏನ್ ಬೇಕಾಗಿತ್ತು?
ಆ ಏನಿಲ್ಲಮ್ಮ, ಸ್ವಲ್ಪ ತಲೆ ನೋವ್ತಾ ಐತೆ, ಒಂದೇ ಒಂದು ಕಪ್ ಟೀ ಮಾಡ್ಕೊಂಬಮ್ಮ.
ಅಯ್ಯೋ, ಗ್ಯಾಸ್ ಬೆಳಗ್ಗೆನೆ ಖಾಲಿ ಆಯ್ತು ಅಂತ ಹೇಳದ್ನಲ್ಲ ಮಾವ ಅವ್ರೆ, ಹೆಂಗ್ ಮಾಡ್ಕೊಂಬರ್ಲಿ?
ಅಯ್ಯೋ, ಗ್ಯಾಸ್ ಖಾಲಿ ಆದ್ರೆ ನಮ್ಮ ಕರೆಂಟ್ ಇದೆಯಲ್ಲ, ಕರೆಂಟ್ ಸ್ಟವ್ ಅಲ್ಲಿ ಒಂದ್ ಒಂದೇ ಒಂದು ಕಪ್ ಟೀ ಮಾಡ್ಕೊಂಬಮ್ಮ.
ಅಯ್ಯೋ, ಕರೆಂಟ್ ಅಂದ್ರೆ ನನಗೆ ತುಂಬಾ ಭಯ ಮಾವ ಅವ್ರೆ. ಕರೆಂಟ್ ಶಾಕ್ ಹೊಡೆದು ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನನ್ಗೆ? ನಿಮ್ ಮಗ ಸುಮ್ನೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇದಾರೆ, ಅವ್ರಿಗೆ ಹೇಳಿ ಅವ್ರು ಮಾಡ್ಕೊಂಬಂದ್ ಕೊಡ್ತಾರೆ.
ಅಲ್ಲ ಕಣಮ್ಮ, ನಿನಗೆ ಕರೆಂಟ್ ಹೊಡೆದು ನಿನಗೇನಾರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗನಿಗೆ ಇನ್ನೊಬ್ಳು ಸೊಸೆ ತರ್ಬೋದು. ಅಕಸ್ಮಾತ್ ನನ್ನ ಮಗನಿಗೆ ಕರೆಂಟ್ ಹೊಡೆದು ಹೆಚ್ಚು ಕಮ್ಮಿ ಆದ್ರೆ ಈ ವಯಸ್ಸಿನಲ್ಲಿ ಇನ್ನೊಬ್ಬ ಮಗನ ಎಲ್ಲಿಂದ ತರ್ಲಿ ನಾನು?
ಚಿನ್ನು,
ಹಾ ಹೇಳಮ್ಮ.
ನೀನು ಮದ್ವೆಗ್ ಮುಂಚೆ ಬಹಳ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ದೆ, ಮತ್ ಈಗ ಹೋಗ್ತಾ ಇಲ್ವಲ್ಲ ಯಾಕೆ?
ಯಾಕೆಂದ್ರೆ ನೀನ್ ಸಿಕ್ಬಿಟ್ಟಲ್ಲ.
ಅಂದ್ರೆ?
ಯಾಕೆಂದ್ರೆ ನಮ್ಗೆ ದೇವ್ರ ಮೇಲೆ ನಂಬಿಕೆ ನಾವೈತಲ್ಲಮ್ಮ.
ಓ ಹೌದಾ?
ಚಿನ್ನಮ್ಮ, ಈ ಶ್ರಾವಣ ಮಾಸದಲ್ಲಿ ಹುಡುಗಿರು ತುಂಬಾ ದೇವಸ್ಥಾನಕ್ಕೆ ಹೋಗ್ತಾರಲ್ಲ, ಯಾಕೆ?
ಆ ನನ್ಗೆ ಒಳ್ಳೆ ಗಂಡನ್ ಕೊಡಪ್ಪ ಅಂತ ಕೇಳಕ್ ಹೋಗ್ತಾರೆ.
ಸರಿ, ಮದುವೆ ಆಗಿ ಎರಡು ಮಕ್ಕಳಿರೋ ನೀನು ಹೋಗ್ತೀಯಲ್ಲ, ಯಾಕೆ?
ಆ ನಾನ್ ಕೇಳಿದ್ದೇನು ನೀನ್ ಕೊಟ್ಟಿದ್ದೇನು ಅಂತ ಕೇಳಕ್ ಹೋಗ್ತೀನಿ.
ಐಸು, ನಿನ್ಗೆ ಯಾವ ಕಲರ್ ಇಷ್ಟ?
Black colour.
ಓ, ಬ್ಲ್ಯಾಕ್ ಕಲರಾ? ಹ್ಮ್, ಗೊತ್ತಾಯ್ತು ಬಿಡು.
ಯಾಕೆ?
ನಮ್ಮಮ್ಮ ನನ್ನನ್ನು ಯಾಕೆ ಕರ್ರಗಾಡ್ತಾಳ ಅಂತ ಇವತ್ತು ಗೊತ್ತಾಯ್ತು.
ಓ.
ಅಕ್ಕ, ಏನ್ ಮಾಡ್ತಾ ಇದ್ಯಾ?
ಓ ತಮ್ಮ, ಬಂದ್ರೆ ಅಪ್ಪ? ಬರ್ರಿ ಕುಂದ್ರ. ಆರಾಮಾಯಪ್ಪ?
ಅಯ್ಯೋ, ನಿನ್ ಮಗಳು ಮದುವೆ ಮಾಡ್ಕೊಳಕ್ ಮುಂಚೆ ಆರಾಮ ಇದ್ದೆ ಕಣಕ್ಕ. ನಂದ್ ಬಿಡಕ್ಕ, ನೀನ್ ಹೆಂಗಿದ್ಯಾ?
ನನ್ನ ಮಗಳನ್ನ ನಿನಗೆ ಮದುವೆ ಮಾಡಿ ಕೊಟ್ಟ ಮ್ಯಾಲಿಂದ ಆರಾಮೇ ನೋಡಪ್ಪ.
ಥೂ, ಬೆಳಗ್ಗೆ ಬೆಳಗ್ಗೆನೆ ಜಗಳ ಮಾಡ್ಕೊಂಡು ಹೋದ್ರು. ಏನ್ ರಾತ್ರಿ ಬರ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನೇನ್ ಕಾದಿದ್ಯೋ ಏನೋ ಮನೆಗೆ ಬಂದ್ಮೇಲೆ. ಅವ್ರದೇ ಫೋನ್ ಬಂತು. ಹಲೋ,
ಹಲೋ, ಹಾ ಏನ್ ಮಾಡ್ತಿದ್ಯಮ್ಮ?
ಏನೂ ಇಲ್ಲ ಹೇಳು.
I love you.
I love you too.
I miss you Chinnu.
I miss you too. ಮತ್ತೆ ಇಷ್ಟು ಲವ್ ಇರೋನು ಯಾಕೆ ಬೆಳಗ್ಗೆ ಬೆಳಗ್ಗೆ ಜಗಳ ಮಾಡ್ಕೊಂಡು ಹೋದೆ?
ಥೋ, ಮನೆಗೆ ಹೋಯ್ತಾ ಈ ಫೋನು.
ಬಾ ನೀನ್ ಮನೆಗೆ ರಾತ್ರಿ ಎಲ್ಲೋಗ್ತೀಯ, ಮಾಡ್ತೀನಿ ನಿನ್ಗೆ ಐತೆ.
ಸಿನಿಮಾ, ಒಂದು ಐನೂರು ರೂಪಾಯಿ ಇದ್ರು ಕೊಡಮ್ಮ, ನಾಳೆ ಕೊಡ್ತೀನಿ.
ಹಾ. ಐನೂರು ರೂಪಾಯಿನಾ?
ಹಾ.
ಇವತ್ತಿಲ್ಲ ನನ್ನ ಹತ್ರ, ನಾಳೆ ಬೇಕಂದ್ರೆ ಕೊಡ್ತೀನಿ.
ಇವತ್ತಿಲ್ಲ ನಾಳೆ ಕೊಡ್ತೀಯಾ?
ಹ್ಮ್.
ಇವತ್ತಿಲ್ದಿರೋದು ನಾಳೆ ಎಲ್ಲಿಂದ ಬರುತ್ತೆ ನಿನ್ನ ಹತ್ರ?
ಇವತ್ತಾನೆ ನೀ ಹೇಳ್ದೆಯಲ್ಲ ನಾಳೆ ಕೊಡ್ತೀನಿ ಅಂತ.
ಹೌದಾ? ಹಾ.
有人。